ಹೆಂಗೋ ಒಳ್ಳೆ ಮನೆ ಸಿಕ್ತು, ಸಾಕು ನಮ್ಮಿಬ್ಬರಿಗಿಷ್ಟು. ಮಗು ಆದ್ಮೇಲೆ ಆಮೇಲೆ ನೋಡ್ಕೊಳ್ಳೋಣ. ಅಬ್ಬಬ್ಬ, ಕ್ಲೀನ್ ಮಾಡೋಷ್ಟ್ರಲ್ಲಿ ಎಷ್ಟೊತ್ತಾಯ್ತಪ್ಪ, ಎಷ್ಟೊಂದು ಗಲೀಜಿತ್ತು. ಹಾಂ, ಮೇಲೆ ಧೂಳೆಲ್ಲನೂ. ಇದೇನೋ ಕಟ್ಟೋರಲ್ಲ, ಹಾಂ, ನೆಲ್ಲು ಬೊಂಬೆ ಏನು ನೆಲ್ಲಾಗ ಬೊಂಬೆ ಮಾಡಿ ಎಷ್ಟು ಚೆನ್ನಾಗಿ ಕಟ್ಟೋರು ನೋಡ. ಅದೇನದು ಬುಕ್ಕು? ಹಾಂ, ತಾಮ್ರದ ಎಕ್ಸಸೈಸ್ ಇದ್ದಂಗದೆ, ಸುತ್ತು ರೇಖದೆ. ಏನೋ ತೆಗ್ದಾಕ್ ಬಿಸಾಕನ ತಡಿ. ಓ, ಎಷ್ಟೋ ವರ್ಷಗಳಾಗ್ಬಿಟ್ಟಿತ್ತಂಗದೆ. ಆ ಕೂದಲೇನು, ಆ ದೊಡ್ಡದ ಬುಕ್ಕೇನು? ಹಾಂ, ತಾತ್ನು ಇವೆಲ್ಲ ನಂಬಲ್ಲಲ್ಲ, ಇದ್ಯಾಕೆ ಹಿಂಗೆ ಕಟ್ಟವನ್ ತಾತ್ನು? ಏನೋ ತೆಗ್ದಕ್ ಬಿಸಾಕಂತಡಿ. ಚರಣ್ಯ, ಓ ಸಂಧ್ಯಾ ಆಂಟಿ ಬನ್ನಿ. ಆಂಟಿ ಗಿಂಟಿ ಅಂತ ಏನು ಕರಿಬೇಡಮ್ಮ, ಸಂಧ್ಯಾ ಅಂತ ಕರಿ. ನಾನೇನು ಅಷ್ಟು ದೊಡ್ಡೋಳಲ್ಲ. ಸರಿ ಬಿಡಮ್ಮ ಸಂಧ್ಯಾ, ಏನಾದರೂ ಅನ್ಕೊಂತೀರೇನೋ ಅಂತ ಸಂಧ್ಯಾ ಆಂಟಿ ಅಂತ ಕರೆಯೋದು. ನೀನೇ ಹೇಳಿದ್ಮೇಲೆ ಇನ್ನ ನಾವಿಬ್ರು ಬೆಸ್ಟ್ ಫ್ರೆಂಡ್ಸು. ಇದೇನಿದು ನಿಮ್ಗೆ ಇಷ್ಟೊಂದು ಚಿಕ್ಕ ಮನೆ ಕೊಟ್ಟವ್ರೆ? ಅಯ್ಯೋ, ನಮ್ಗೆ ದೊಡ್ಡ ಮನೆ ಬಗ್ಗೆ ಎಲ್ಲೈತಮ್ಮ, ನಿಮ್ಗಾದ್ರೆ ದೊಡ್ಡ ದೊಡ್ಡ ಬಂಗ್ಲೆಗಳು ಕೊಡ್ತಾರೆ, ನಮ್ಗಿನ್ನೂ ಆ ಭಾಗ್ಯ ಎಲ್ಲೈತೆ. ಕಾಯ್ಬೇಕಲ್ಲ ನಮ್ಮ ಅತ್ತೆ ಕೊಡೋವರ್ಕುನ. ಹ್ಞೂ, ನಮ್ಮ ಅತ್ತೆ ಅಲ್ಲ ರಾಜಭಾರ. ಹ್ಞೂ, ನಿಮ್ಮ ಅತ್ತೇನು ಭಾರಿ ಕಿಲಾಡಿ ಬಿಡಮ್ಮ. ಕಿಲಾಡಿ ಕತೆ ಯಾಕೆ ಹೇಳ್ತೀಯ? ಹಾಂ,
ಬಲಿ ಸಿಕ್ತು, ಬಲಿ ಸಿಕ್ತು.
ಇನ್ನ ಮಾತಾಡೋದು ಹೆಂಗಿತ್ತಾಯ್ತು ನಮ್ಮ ಅತ್ತೆಕ. ಮಾತಾಡೋಕ್ಕೂ ಬರಲ್ಲ, ವಿದ್ಯೆನೂ ಇಲ್ಲ. ಹ್ಞೂ, ಮನೆ ಜವಾಬ್ದಾರಿ ಎಲ್ಲ ಹೆಂಗೆ ನಿಭಾಯಿಸ್ತಾಳೆ ನೋಡು. ಅಲ್ಲ ಸಂಧ್ಯಾ, ನೀನೇ ಹೇಳು, ಇದು ಯಾವ ನ್ಯಾಯ? ಮನೆ ಮಗಳನ್ನ ಕರ್ಕೊಂಬಂದ್ಬಿಟ್ಟು ಮನೆ ಒಳಗೆ ಇಕ್ಕೊಂಬಿಟ್ಟು ಮನೆ ಮಗನ ಮನೆಯಿಂದ ಆಚೆ ಹಾಕೋರಲ್ಲ, ಇದು ನ್ಯಾಯನಾ? ನೀನೇ ಹೇಳು. ನಾವು ಅವ್ರ ಮನೆಗೆ ಇರಬೇಕಾಗಿತ್ತು. ಹಾಂ, ನಮ್ಮನ್ನ ಅವ್ರ ಮನೆಗೆ ಇಕ್ಕೊಂಡು ಕಾರುಣ್ಯನ ಅವ್ರ ಮನೆಗೆ ಕಳಿಸ್ತೀರಾ? ಹಿಂಗೆ ಮಾಡ್ತಾಳಲ್ಲ ನಮ್ಮತ್ತೆ, ಹೇಳು, ಇದು ನ್ಯಾಯನಾ? ಅಯ್ಯೋ, ಇವರೆಲ್ಲ ಸರಿ ಇಲ್ಲ ತಗೋ ಚರಣ್ಯ, ಸರಿ ಇಲ್ಲ ಇವರೆಲ್ಲನೂ. ಇಷ್ಟಿನಿಂದ ಡೈವರ್ಸ್ ಆಗೈತೆ ಅಂತ ಹೇಳ್ಬಿಟ್ಟು ನನ್ನನ್ನು ಮದುವೆ ಮಾಡ್ಕೊಂಬಂದ್ಬಿಟ್ಟು ಇವಾಗ ಅವಳಿಗೇನೋ ಕ್ಯಾನ್ಸರ್ ಬಂದೈತೆ ಅಂತ ಆಪ್ರೇಷನ್ ಮಾಡಿಸಿ ಅವಳನ್ನ ಚೆನ್ನಾಗಿ ಮಾಡ್ತಾವ್ರೆ. ಅಲ್ಲ, ಇವ್ರಿಗೇನು ಮನುಷ್ಯತ್ವನ ಅನ್ನೋದೇ ಇಲ್ಲ. ಬೇರೆ ಹೆಣ್ಮಕ್ಳನ್ನ ತಂದು ಯಾಕೆ ಇವ್ರು ಹಿಂಗೆ ಹಿಂಸೆ ಮಾಡ್ತಾರೆ? ಆ ಯಾರು ನೀನು ಸೌತೀನಿ? ಹ್ಞೂ, ಅವಳಿಗೇನೋ ಕ್ಯಾನ್ಸರ್ ಅಂತೆ, ಈ ರಾಮನೇ ಅಂತೆ ಕರ್ಕೊಂಬಂದು ಆಸ್ಪತ್ರೆಗೆ ಸೇರ್ಸಿರೋದು. ಇವತ್ತು ಅವ್ನಿಗೆ ಎರಡು ಕೊಡಬೇಕು ಅಂತಾನೆ ಬಂದೆ. ಅಷ್ಟೊತ್ತು ನೀನು ಈ ಮನೆ ಬಾಗಿಲು ತೆಗ್ದಿತ್ತಲ್ಲ, ಅದಕ್ಕೆ ನೀನು ಮಾತಾಡ್ಸೋಣ ಅಂತ ಬಂದೆ. ಅಯ್ಯೋ, ಅವರೆಲ್ಲ ದುಡ್ಡಿರೋರು ಬಿಡಮ್ಮ, ಹೆಂಗೆ ಬೇಕು ಹಂಗೆ ಮೆರೀತಾರೆ. ಅಲ್ಲ, ಅವನು ಆದಿಶಂಕರ್ನೂ ಅಷ್ಟೇ, ನನ್ನನ್ನು ಮದುವೆ ಮಾಡ್ಕೊಬೇಕು ಅಂತ ಇದ್ನಂತೆ. ನನಗೆ ಇಷ್ಟ ಇಲ್ಲ, ನಾನು ಯಾಕೆ ಅವನ್ನ ಮದುವೆ ಆಗಬೇಕು? ಅವ್ರಿಗೆ ರಾಮಕ್ಕೂ ಅಷ್ಟೇ ಆದಿಶಂಕರ್ಗೂ ಅಷ್ಟೇ ಓದಕ್ಕ ಬರೆಯೋಕ್ಕ ಬರಲ್ಲ. ಈ ತಾತನವನಲ್ಲ ಶಿವಪ್ಪ ತಾತನ, ಆ ಅಪ್ಪನು ಎಲ್ಲ ಲಂಚ ಕೊಟ್ಟು ಕೆಲಸ ಕೊಡ್ತಿರೋದು. ಹೌದಾ, ನಿಜನಾ? ಓದ್ತಾರೆ ಅಂತ ಹೇಳ್ತಾ ಇದ್ರು ಚಿಕ್ಕ ಹುಡುಗನಾಗಿಂದ. ನಮ್ಮ ರೂಪಪ್ಪನ ಹೇಳಿದ್ನು ರಾಮು ಚೆನ್ನಾಗಿ ಓದ್ತಾ ಇದ್ನು ಅಂತ. ಆದಿಶಂಕರ್ನು ಅಷ್ಟೇ, ಇಲ್ಲೇ ಗೌರ್ಮೆಂಟ್ ಸ್ಕೂಲಾಗಲ್ಲ ಓದಿದ್ದು. ಒಳ್ಳೆ ಎಜುಕೇಷನ್ ಇಲ್ಲ ಅಂತಂದರೆ ಜರ್ಮನಿಗೆ ಹೆಂಗೆ ಹೋಗೋಕ್ಕಾಗ್ತಾಯಿತ್ತು? ಅವರು ಸ್ಕಿಲ್ಸ್ ಎಲ್ಲ ಚೆಕ್ ಮಾಡ್ತಾರೆ, ಎಜುಕೇಷನ್ ಚೆನ್ನಾಗಿದ್ರೇ ಅವರು ತಗೊಳ್ಳೋದು, ವೀಸಾ ಎಲ್ಲ ಕೊಡೋದು. ಲ್ಯಾಂಗ್ವೇಜ್ ಎಲ್ಲ ಬರಬೇಕು, ಜರ್ಮನಿ ಲ್ಯಾಂಗ್ವೇಜ್ ಬರಬೇಕು, ಮತ್ತು ಇಂಗ್ಲೀಷು ಚೆನ್ನಾಗಿ ಓದೋಕ್ಕೆ ಬರೆಯೋಕ್ಕೆ ಮಾತಾಡೋಕ್ಕೆ ಎಲ್ಲ ಬರಬೇಕು. ಅದೆಲ್ಲ ಇರೋದಕ್ಕೇ ರಾಮುಗೆ ಅವರು ವೀಸಾ ಕೊಟ್ಟಿರೋದು ಅನ್ಸುತ್ತೆ. ಅಯ್ಯ ಇಲ್ಲ ನೋಡು, ತಕೋ. ಎಲ್ಲ ಈ ಮುದುಕನವನಲ್ಲ ಇದು ಕೊಟ್ಟಿತ್ತಾನೆ, ದುಡ್ಡು ಕೊಟ್ಟಿತ್ತಾನೆ. ದುಡ್ಡು ಕೊಟ್ಬಿಟ್ಟು ಹಿಂಗೆ ಮೋಸ ಮಾಡಿರೋದು ತಕೋ. ದುಡ್ಡು ಕೊಟ್ಟರೆ ವೀಸಾ ಕೊಡ್ತಾರಾ? ಹ್ಞೂ, ಏನು ಕೊಡಲ್ಲ ಹೇಳಿ. ಇವಾಗಿನ ಕಾಲದಾಗ ದುಡ್ಡು ಅಂದಿದ್ರೆ ಪ್ರಪಂಚನೇ ತಕೊಂಬೋದು. ಅವ್ರಿಗೆ ಓದಕ್ಕೆ ಬರಲ್ಲ, ಬರೆಯೋಕೆ ಬರಲ್ಲ ನ್ಯಾಯವಾಗಿ. ನೀನು ನೋಡು, ನಿಮ್ಮ ಮುದ್ಕಪ್ಪನೆಲ್ಲ ಲಂಚ ಕೊಟ್ಟು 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 ಅವ್ರನ್ನ ಕೆಲ್ಸಕ್ಕೆ ಕೊಡ್ಸವನೆ. ರಾಮು ಬಂದಿರ್ಬೇಕಲ್ಲ? ಹ್ಞೂ, ಬಂದಿರ್ಬೇಕೇನೋ, ಗಾಡಿ ನಿಂತಿತ್ತು. ಹ್ಞೂ, ಕಾರ್ ತಕೊಂಬೇಕಂತೆ. ಕಾರು ಇವಾಗ ಚೆನ್ನಾಗಿರೋದು. ಇವಾಗ ಯಾವ ಎರಡು ಅಲ್ಲಿ ಗೋಡನ್ ಮಾಡ್ಕೊಂಡವ್ರಲ್ಲ, ಅಲ್ಲಿ ನಿಲ್ಸವ್ರೆ. ಇವಾಗ ಆ ಕಾರಾಗ ಅಪ್ಪನ್ಕ ಓಡಾಡೋಕ್ಕಾಗಲ್ಲಂತೆ. ಅದಕ್ಕೆ ಕಾರನ್ನ ಕೇಳ್ತಾ ಇದ್ನು, ಕಾರನ್ನು ತೊಗೊಬೇಕು ಕಾರುಣ್ಯ ಅಂತ. ಅಯ್ಯೋ, ಕಾರೇನು ಹೆಲಿಕಾಪ್ಟರ್ ತಗೊಂತಾರೆ ಬಿಡಮ್ಮ, ಅವ್ರಿಗೇನು ಶ್ರೀಮಂತ್ರಿಕ. ನನ್ನ ಜೀವನ ಹಾಳು ಮಾಡ್ತಾವನಲ್ಲ ಅವ್ರ ರಾಮನು. ಅವಳೇನ ಮೇಲ್ ಮಾಡ್ಕೊಂಡ್ ಬಂದ್ರೆ ಮನೆಗೆ ಬರ್ಸ್ಕೊಂಬೇಡ, ಪರ್ಕೆಗೆ 12 ಹಾಕಿ ಅವಳನ್ನ ಒದ್ದು ಓಡಿಸು ಹೇಳ್ತೀನಿ. ಹ್ಞೂ, ಬರ್ಸ್ಕೊಂಬಿಡ್ತೀನಿ ಇವಾಗ ತಾನೇನೆ. ಓಹೋ, ಎಂತ ಮಾತು ಹೇಳ್ದೆ ನೀನು? ಯಾವ ಕಾಲಕ್ಕೆ ಬರ್ಸ್ಕೊಬೇಕು ಚರಣ್ಯ, ಯಾವ ಕಾಲಕ್ಕೆ ಬರ್ಸ್ಕೊಬೇಕು ನಾನು? ನಾನು ಮಾತ್ರ ನನ್ನ ಗಂಡನ ಯಾರಿಗೂ ಬಿಟ್ಕೊಡಲ್ಲ. ಇವ್ರು ಅಂಶನ ಹಿಂಗೆ ತಕ. ಹ್ಞೂ, ಇಬ್ಬಿಬ್ರು ಏನ್ರ ಕಟ್ಕೊಂಡದ್ದು ಎಲ್ಲಾರು. ಹ್ಞೂ, ಆ ತಾತನ್ಗೂ ಇಬ್ರು ಏನ್ರುಗಳು, ಆ ದೊಡ್ಡ ಮಗನ್ಗೂ ಇಬ್ರು ಏನ್ರುಗಳು, ನಿಮ್ಮ ಯಜಮಾನ್ಗೂ ಇಬ್ರು ಏನ್ರುಗಳು. ಸರಿ ಆಗೋಯ್ತು ಇವ್ರ ವಂಶ. ದುಡ್ಡದಲ್ಲ, ಅದಕ್ಕೆ ದೂರಾಂಕಾರ ಇವ್ರಕ. ದಂಡಿಯಾಗ ಕೊಟ್ಟವ್ರೆ, ಲಕ್ಷ್ಮಿ ಮನೆಯಾಗವಳೆ, ಅದಕ್ಕೆ ದೂರಾಂಕಾರ. ಈ ಊರಾಗಿನ ಜನ ಏನಮ್ಮ, ಅಯ್ಯೋ ಶಾನ್ಭಾಗ್ರ ಮನೆಯವ್ರು ಒಳ್ಳೆಯವರು ಒಳ್ಳೆಯವರು ಅಂತಾರೆ. ಹ್ಞೂ, ಬಲೆ ಒಳ್ಳೆಯವರು. ಹ್ಞೂ, ನಮ್ಮ ಅತ್ತೇನೂ ಅಷ್ಟೇ, ಮೇಲೆ ಹಂಗೆ ಮಾತಾಡೋದಷ್ಟೇ. ಐಮನ್ ಮನ್ಸೊಳಗಿರೋದೆಲ್ಲ ವಿಷಯನೇ ತಗೋ. ಆ ರೂಪ ಹೆಂಗೆ? ಅಯ್ಯೋ, ಅದ್ರ ಕತೆ ಯಾಕೆ ಹೇಳ್ತೀಯಮ್ಮ? ಅಯ್ಯಪ್ಪ, ನಂಗಂತೂ ಹುಚ್ಚಿಡ್ದು ಬಿಟ್ಟೈತೆ ಹೋಗು. ಅದಕ್ಕೆ ನಮ್ಮ ಯಜಮಾನ ಬೇರೆ ಮನೆ ಮಾಡೋನಲ್ಲ, ಇವಾಗ ನಮಗೆ ಮನೆ ಕೊಟ್ಟವರಲ್ಲ, ಅದು ಯಾವಾಗ ಯಾವಾಗ ಓದ್ತೀನೋ ಅಂತ ಅನ್ಸ್ಬಿಟ್ಟತೆ. ಏನು ಬೆಳಗ್ಗೆ ಎದ್ಬಿಟ್ರೆ ಏನಾದರೂ ಒಂಚೂರು ಅಡುಗೆ ಮಾಡೋಕ್ಕೆ ಸಹಾಯ ಮಾಡ್ತಾಳೆ. ಅದ್ರ ಪಕ್ಕದಾಗ ಆ ಮಗು ಒಂದು ಬಡ್ಕೊಂತ ಇರ್ತದೆ.
ಬಲಿ ಬಂತು, ಬಲಿ ಬಲಿ ಬಲಿ. ಎಷ್ಟೋ ವರ್ಷಗಳಿಂದ ಕಾಯ್ತಾ ಇದ್ದೆ, ನನಗೊಂದು ಬಲಿ ಸಿಕ್ಬಿಡ್ತು, ಸಿಕ್ಬಿಡ್ತು ನನಗೊಂದು ಬಲಿ, ಬಲಿ ಸಿಕ್ಬಿಡ್ತು, ಬಲಿ ಸಿಕ್ಬಿಡ್ತು ಬಲಿ. ನನ್ನ ನನ್ನ ಮಂತ್ರಿಸಿ ಬಂಧಿಸ್ತೀರಾ, ಬಂಧಿಸ್ತೀರಾ? ನನಗೆ ಬಲಿ ಸಿಕ್ತು, ಬಲಿ ಸಿಕ್ತು.
ಒಂದು ತರಕಾರಿ ಹಚ್ಕೊಳ್ಳೋದು ಏನೋ ಒಂದು ಮಾಡ್ಬಿಡ್ತಾಳ, ಆಮೇಲೆ ಹೊಟ್ಟೋಗ್ಬಿಡ್ತಾಳ ಸ್ಟೈಲಾಗಿ. ಇನ್ನು ಮನೆ ಕೆಲಸ ಎಲ್ಲ ನಾನು ಒಬ್ಬಳೇ ಮಾಡಬೇಕು. ಬಟ್ಟೆ ಒಗೆಯೋತವನಿಂದ ಹಿಡಿದು ಅಡುಗೆ ಮಾಡೋತವನಿಂದ. ಅಬ್ಬಬ್ಬಬ್ಬ, ನಂಗಂತೂ ಹುಚ್ಚು ಹಿಡ್ದು ಬಿಟ್ಟೈತಮ್ಮ. ಹ್ಞೂ, ಮತ್ತೆ ಏನು ಮಾಡ್ತಾಳೆ ಆ ಮಗು? ಮಲ್ಕೊಂಡಿದ್ದಾಗ ಏನಾದರೂ ಒಂದೊಂದು ಕೆಲಸ, ಬತ್ತಿ ಒರೆಸೋದು, ದೇವ್ರ ಗುಡಿ ಕ್ಲೀನ್ ಮಾಡೋದು, ಇದೇ ಒಂದು ಕೆಲಸ. ಅದು ನಿದ್ದೆನೇ ಹೋಗಲ್ಲ. ಹಂಗೆ ಕಣ್ಣು ಮುಚ್ಚೈತೆ, ಹಂಗೆ ಎದ್ದೇಳ್ತೈತೆ, ಹಂಗಂಗೆ ರೇಗೋತೈತೆ. ಹಿಡ್ಕೊಂಡು ಚಚ್ಚಾಕಣ ಅಂತ ಅನಿಸ್ತೈತೆ ಆ ಮಗುನ. ನೀನು ಹೇಳ್ಬೇಕಾಗಿತ್ತು, ನಾನು ಬಸ್ರಿಂಗ್ಸು ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ ಅಂತ. ಹೇಳಿದ್ರೆ ಹ್ಞೂ ಸರಿ ನಮ್ಮ ನಾನೇ ಮಾಡ್ಕೊಡ್ತೀನಿ ಬಿಡಮ್ಮ, ನೀನು ಆರಾಮಾಗಿರಮ್ಮ ಅಂತಾಳೆ. ತಿರ್ಗಿ ಅಡುಗೆ ಮನೆ ಕಡೆ ತಲೆನೇ ಹಾಕಲ್ಲ. ಈ ಮನೆ ಬಾಗ್ಲಾಕಿತ್ತಲ್ಲ, ನಾನು ಮದುವೆ ಆದ ಕಾಲದಾಗಿಂದ ಈ ಮನೆ ಬಾಗ್ಲೇ ಹಾಕಿತ್ತು. ಅದ್ಯಾರು ತೆಗ್ದವ್ರೆ? ಓ, ಇವಳು ಮಿಟ್ಲಾಡಿ, ಇವಳು ಸರಸ್ವತಿ ಸೊಸೆ. ಓ, ಇವಳು ಶಿವನೇನ್ರಲ್ಲ, ನೋಡೋಣ ತಡಿ. ಏನ್ರಲ್ಲೇ ಮಿಟ್ಲಾಡಿದ್ರ ಇಬ್ರು ಹಿಂಗೆ ನಿಂತಿದ್ದೀರಿ? ಏನ್ರೇ ಜನರಲ್ ಬಾಡಿ ಮೀಟಿಂಗ್ ಇಕ್ಕಿದ್ದೀರಿ ಇಬ್ರು? ಅಲ್ಲಲ್ಲ, ಈ ಮನೆ ಬೀಗ ಎಲ್ಲಿ ಸಿಕ್ಲೆ?
ಇಷ್ಟು ದಪ್ಪನ ಬೀಗ ಹಾಕಿದ್ರು ಅವರು. ನಾನು ಮದುವೆ ಆದ ಕಾಲದಾಗಿಂದ ಈ ಮನೆ ಬಾಗಿಲು ತೆಗ್ದಿದ್ದೆ ಕಾಣೆ ನಾನು. ಅದ್ಯಾರ್ಲೇ ಈ ಮನೆ ಬಾಗಿಲು ತೆಗ್ದಿದ್ದು? ನಮ್ಮ ಯಜಮಾನ್ರು ನಮ್ಮ ಮಾವನು ಇದು ಕಲ್ಲೊಳಗೆ ಆಗಿಲ್ಲ, ಸುತ್ತಿ ಒಳಗೂ ಆಗಿಲ್ಲ. ಅಲ್ಲೆಲ್ಲೋ ಗಡಾರಿತ್ತು, ತಂದು ಮೆಟ್ಟಿ ಬೀಗ ಕಿತ್ತು ಬಿಸಾಕಿದ್ರು. ಹೌದಾ, ಈ ಮನೆಗೆ ಇರ್ತೀರೇನೋ? ಹ್ಞೂ, ಈ ಮನೆಗೆ ಇರ್ತೀರಿ. ಹ್ಞೂ, ನಮ್ಮತ್ತೆ ಬೇರೆ ಮನೆ ಕಟ್ಕೊಡ್ತಾಳಂತೆ, ಕಟ್ಕೊಡೋವರೆಗೂ ಈ ಮನೆಗೆ ಇರ್ತೀರಿ. ಓ, ದೊಡ್ಡದ ಬಂಗ್ಲೆ ಕಟ್ಕೊಡ್ಬೋದು, ಕಟ್ಕೊಳ್ಳಿ ಬಿಡು. ಹ್ಞೂ, ಒಳಗೆ ಅಡಿಗೆ ಮನೆ ಇದ್ದಂಗದೆ, ಎಲ್ಲ ಕ್ಲೀನ್ ಮಾಡೋಳೆ. ಅಯ್ಯೋ, ಯಾವ ಕಾಲದಾಗೆ ಈ ಮನೆ, ನಾನು ಮದುವೆ ಆಗಿ ಬಂದಾಗಿಂದ ಈ ಮನೆ ಬೀಗ ತೆಗ್ದೋರೇ ಇಲ್ಲ. ಹ್ಞೂ, ಸರ್ ಆಯ್ತು ಬಿಡು. ಇವಾಗ ತೆಗ್ದೋಳು ನೋಡು, ನೋಡಂತಡಿ ಹಂಗದ ಮನೆ. ಎಷ್ಟು ಹೋಗಿತ್ತ ನಮ್ಮ ಯಜಮಾನ್ ಕೇಳಿದ್ದೀನಿ, ಏನು ಈ ಮನೆ ಬೀಗ ತೆಗಿಯಲ್ಲ ಅಂತ. ಅದೇನೋ ನನಗೇನು ತಿಳಿದು ಅಂತ ಹೇಳೋನು. ಏನ್ರಿ ಅಮ್ಮ, ಎಲ್ಲ ಕ್ಲೀನ್ ಮಾಡಿದ್ರೇನು ಮನೆನ? ಹ್ಞೂ, ಎಲ್ಲ ಒಂದು ಐದಾರು ಬಿಂದಿಗೆ ನೀರು ಹಾಕಿ ಧೂಳೆಲ್ಲ ಕೊಡ್ವಿ ನೋಡಿ, ಎಲ್ಲ ಕ್ಲೀನ್ಗೆ ಉಜ್ಜಿದ್ದೀನಿ. ಲೇ ಇವಳೆ ಶರಂಡಿ, ನಾನು ಮದುವೆ ಆದ ಕಾಲದಾಗಿಂದ ಈ ಮನೆ ಬಾಗಿಲೇ ತೆಗ್ದಿಲ್ಲಲೇ. ನನ್ನ ಯಜಮಾನ್ ಕೇಳೇನಿ, ಏನು ಈ ಮನೆ ಬಾಗಿಲು ತೆಗ್ದಿಲ್ಲ ತೆಗ್ದಿಲ್ಲ ಅಂತ. ಅದೇನೋ ನನ್ಗೇನು ತಿಳಿದು ಅಂತೇಳಿ. ಇವಾಗ ಹಂಗಮ್ಮ ನೀವೆಲ್ಲ ಬಂದು ಬೇರೆಯವ್ರು ಕೂಡ ಮಾತಾಡ್ತಾ ಇರೋದು. ಶಾನ್ಭೋಗ್ರ ಮನೆಗಳವರು ಮುಂಚೆ ಹೆಂಗಸ್ರು ಈಚೆಗೆ ಬರ್ತಾ ಇರಲಿಲ್ಲ, ಇವಾಗ ಏನಿಲ್ಲ ಬಿಡು, ಎಲ್ಲ ಜೊತೆಗೂ ಮಾತಾಡ್ತಾರೆ. ಅವ್ರ ಮನೆಗೆ ಗುಟ್ಟು, ಅವ್ರ ಮನೆಗಿಂದ ಈಚೆಗೆ ಬರ್ತಾ ಇರಲಿಲ್ಲ. ಹ್ಞೂ, ಹಂಗಿದ್ರು. ಆ ಕಾಲ ಹೋಯ್ತು ಬಿಡು. ಇವಾಗಿನ ಕಾಲದಾಗೆ ಅಂತ ಜನ ಸಿಕ್ಕೋದು ಕಷ್ಟ. ಎಲ್ಲಿ ಹೋಗಿ ಆ ಶಾನ್ಭೋಗ್ರು ಅಷ್ಟು ಬಿಂಕಗ ಇರ್ತಾರೆ, ಇನ್ನೆಲ್ಲ ಆಡ್ತಾ ಇರ್ತಾರೆ ತಕ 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 ಅಂತ. ನಿನ್ನ ಅಳಿನೂ ಅಷ್ಟು ಬಿಂಕಗ ಇರ್ತಾನಲ್ಲ. ಅಯ್ಯೋ, ನನ್ನ ಅಳಿನೆಲ್ಲಮ್ಮ ಹೋಗ್ಬಿಟ್ನು. ಅಯ್ಯೋ, ಇವಾಗಿರೋ ಅಳಿನು ಇವಾಗ ಇವಾಗ ಯಾವ ಅಳಿನೇ? ಅಯ್ಯೋ, ಎಲ್ಲ ಮರ್ತೋಗ್ಬಿಟ್ಟಿದೆ ಬಿಡು ಅಳಿನ. ಬೋಲ್ ಸುಪ್ನಾತಿ ನೋಡ್ ನೀನು ಅಂತಿದ್ದ ಸುಪ್ನಾತಿ ಅಲ್ಲ ನೀನು. ಇದ್ದಿದ್ದಂಗೆ ಹೇಳಿದ್ರಿ, ಎದ್ದು ಬಂದು ಎತ್ಕೋದ್ರಂತೆ, ಹಂಗಾಯ್ತು ಕತೆ. ಹ್ಞೂ, ಚರಣ್ಯ ಚರಣ್ಯ, ಯಾಕೆ ಯಾಕೆ ಸಂಧಿ ಏನಾಯ್ತು? ಯಾಕೋ ಪ್ರೀತ ಹೊಟ್ಟೆ ನೋಯ್ತೈತೆ ನನ್ಕ. ಹಾಂ ಲೇ, ಅದೇನಾಯ್ತು ನೋಡಿ. ಇವಾಗ 6 ತಿಂಗಳು ಬಸ್ರಿನೋ ಏನೋ ಅಂದ್ಲು ಮೊನ್ನೆ. ಲೇ ಯಾಕ್ಲೆ ಏನಾಯ್ತ್ಲೇ? ಅಜ್ಜಿ ಯಾಕೋ ಪ್ರೀತ ಹೊಟ್ಟೆ ನೋಯ್ತೈತೆ ಅಜ್ಜಿ. ಎಷ್ಟು ತಿಂಗಳು ಸಂಧ್ಯಾ ಇವಾಗ? ಈ ತಿಂಗಳು 20ನೇ ತಾರೀಕು ಬಂದರೆ 6 ತುಂಬಿ 7ಕ್ಕೆ ಬೀಳ್ತೈತೆ. ಪ್ರೀತ ಹೊಟ್ಟೆ ನೋಯ್ತೈತೆ ಚರಣ್ಯ, ಇರೋಕ್ಕಾಗ್ತಾ ಇಲ್ಲ ಚರಣ್ಯ. ಚರಣ್ಯ, ಅಯ್ಯೋ ಯಾಕೆ ಏನಾಯ್ತು? ಅಯ್ಯೋ ಸಂಧ್ಯಾ ಬ್ಲಡ್ ಹೋತೈತೆ. ಜಯಮಜ್ಜಿ ಅದೇನೋ ನೋಡಜ್ಜಿ. ಅಯ್ಯೋ ನಂಗೆ ಅವೆಲ್ಲ ತಿಳಿಯಲ್ಲ ಶರಣ್ಯ. ಅಯ್ಯೋ ಏನೇ ಮೊಯ್ಯಾಗ ಗೊತ್ತಾದಲ್ಲೇ. ಲೇ ಯಾಕೆ ಏನಾಯ್ತು? ಏನು ತಿಂದೆ? ಏನು ತಿಂದಿಲ್ಲ ಅಜ್ಜಿ, ಏನು ತಿಂದಿಲ್ಲ. ಹೊಟ್ಟೆ ನೋವು ಇರೋಕ್ಕಾಗ್ತಾ ಇಲ್ಲ ಅಜ್ಜಿ ನಂಗೆ. ಅಜ್ಜಿ ನನ್ನ ಏನೋ ನೋಡಜ್ಜಿ ಅಜ್ಜಿ. ಲೇ ಆಸ್ಪತ್ರೆ ಕಡೆ ಕರ್ಕೊಂಡೋಗ್ರಿ, ಇಲ್ಲಾಂದ್ರೆ ಪ್ರಾಣಕ್ಕೆ ಹೆಚ್ಚು ಕಮ್ಮಿ ಆಗ್ಬಿಡ್ತದೆ. ಇವಾಗ 6 ತಿಂಗಳಿಗೆ ಬಿದ್ದದೆ ಅಂತ ಇದ್ರಿ. ಲೇ ಇಲ್ಲೇ ಇರೇ, ಯಾರನ್ನ ಕೂಗ್ತೀನಿ ಗಂಡಸನ್ನ. ಅಯ್ಯೋ ಒಳ್ಳೆ ಕತೆ ಆಗೋಯ್ತಲ್ಲ. ತೋತರಿಕೆ ಯಾಕೆ ಸಂಧ್ಯಾ ನಮ್ಮ ಮನೆಗೆ ಬಂದು ಹಿಂಗಾಯ್ತು ಅಂತ ನಿಮ್ಮ ಅತ್ತೆ ನನ್ನ ಬೈಕೊಂಡಳು. ಚರಣ್ಯ ಹೊಟ್ಟೆ ನೋಯ್ತು ಚರಣ್ಯ, ಇರೋಕ್ಕಾಗ್ತಾ ಇಲ್ಲ ಚರಣ್ಯ ನಂಗ.
ಬಲಿ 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 ಸಿಕ್ತು, ಬಲಿ ಸಿಕ್ತು, ಬಲಿ ಸಿಕ್ತು.
ಇಷ್ಟು ವರ್ಷಗಳಿಂದ ಬಲಿ ಇಲ್ದಿರೆ ಕಂಗಾಲಾಗೋಗಿದೆ. ಇವಾಗ ಬಲಿ ಸಿಕ್ತು, ಒಂದು ಸ್ವಲ್ಪ ಶಕ್ತಿ ಆದರೂ ಬಂತು ನನಗೆ. ಇನ್ನು ಯಾರು ಏನೂ ಮಾಡೋಕ್ಕಾಗಲ್ಲ ನನ್ನನ್ನು. ಬಲಿ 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 ಸಿಕ್ತು, ಬಲಿ ಸಿಕ್ತು.
ಲೇ, ಅವಳನ್ನ ಕರ್ಕೊಂಡು ನಿಧಾನಕ್ಕೆ ಬಾರೆ ಚರಂಡಿ. ಲೇ ಲೇ ಇವಳೇ, ಲೇ ಚರಂಡಿ, ಏನಮ್ಮ ಜಯಮಜ್ಜಿ, ಅವಳು ಕರ್ಕೊಂಡ್ ಬಾರೆ.
ಚರಣ್ಯ, ಆಗ್ತಾ ಇಲ್ಲ ಚರಣ್ಯ, ಹೊಟ್ಟೆ ಜಾಸ್ತಿ ನೋಯ್ತೈತೆ ನನಗೆ, ಹೊಟ್ಟೆ ನೋಯ್ತೈತೆ ಚರಣ್ಯ.
ಲೇ ಕರ್ಕೊಂಬರಲೇ. ಅಯ್ಯೋ, ಇವ್ರು ಹೊಟ್ಟೆಗೆ ಉದ್ಯೋಗ.
ತಂದೆಯ, ಏನಾಗ್ತದಮ್ಮ? ಯಾಕೆ, ಏನಾತೆ?
ಆಂಟಿ, ಹೊಟ್ಟೆ ನೋವಿರಕ್ಕೆ ಆಗ್ತಾ ಇಲ್ಲ ಆಂಟಿ.
ಲೇ, ಆ ಮಗುಕ್ಕೆ ಏನೇನ ಆಗಿರ್ಬೇಕ್ಲೇ ಪಾಪ. ಆಸ್ಪತ್ರೆ ಕಣ ಕರ್ಕೊಂಡೋಗ್ರೆ, ಅಬರ್ಷನ್ ಏನು ಆಗೈತೇನೋ, ಅಲ್ಲೆಲ್ಲ ರಕ್ತ ಸುತ್ತದೆ.
ಏನು ಮಾರಚ್ಚಾರನ್ನೇ, ಯಾಕೆ ಇಂಥ ತೆತ್ತ ಮತ್ತೆ ನೀನು?
ಅಯ್ಯೋ ಭಗವಂತ, ನಾನು ಏನು ಮಾಡಿಲ್ಲ ಅತ್ತೆ. ನಿಮ್ಮ ಮನೆಗೆ ಬರಬೇಕು ಅಂತ ಬಂದ್ಲಂತೆ. ನನ್ನ ಮನೆ ಒಳಗಿದ್ನಿ, ನನ್ನ ಮಾತಾಡ್ಸಕ್ ಬಂದ್ಲು. ಇದಕ್ಕಿದ್ದಂಗೆ ಹೊಟ್ಟೆ ಹಿಡ್ಕೊಂಡು ಕಿತ್ಕೊಂಡು. ಬೇಕಾದ್ರೆ ಜಯಮ್ಮಜ್ಜಿ ಕೇಳು, ನಾನು ಏನು ಮಾಡಿಲ್ಲ. ನಾವಿಬ್ರು ಮಾತಾಡ್ಕೊಂಡು ನಿಂತಿದ್ರೆ ಅವಾಗ ಕೇಳು, ಅವಾಗ ಚೆನ್ನಾಗಿದ್ರು. ಜಯಮಜ್ಜಿನ ಕೇಳು, ಜಯಮಜ್ಜಿ ಅಲ್ಲೇ ಇದ್ಲು, ಜಯಮಜ್ಜಿನ ರೇಗಿಸ್ತಾ ಇದ್ಲು. ಇದಕ್ಕಿದ್ದಂಗೆ ಹೊಟ್ಟೆ ಹಿಡ್ಕೊಂಡು ಕೂತ್ಕೊಂಡವಳೆ, ಅಲ್ಲೆಲ್ಲ ರಕ್ತ ಸುದ್ದದೆ.
ಅಯ್ಯೋ, ಒಳ್ಳೆ ತಾತೆ ಅಲ್ಲಮ್ಮ. ಅಯ್ಯೋ, ನಮ್ ಗೊರ್ತಿತಿ ಇನ್ನೇನೇನ್ ಬೇಕಂತಲ್ಲ, ಏನೇನ್ ತಾತೇನ. ದೇಮ, ಏನಾಯ್ತು ದೇಮ?
ಇವಳ್ದೊಂದು ಲೆಕ್ಕಾಚಾರ. ಅವಳು ಫಸ್ಟ್ ಆಸ್ಪತ್ರೆಗೆ ಕರ್ಕೊಂಡೋಗ್ರೆ, ಏನೋ ಆಗದೆ. ಅಯ್ಯ.
ಸರಸ್ವತಮ್ಮ.
ಅಯ್ಯೋ, ನಮ್ಮ ಲಪ್ಪನಾಕ ಇಷ್ಟು ಜೋರಾಗಿ ಮಾತಾಡ್ತಾವನೆ. ಲಪ್ಪ, ಆಕಲಪ್ಪ, ಏನಾಯ್ತು?
ತೆಗೆದು ಕಪಾಳಕ್ಕೆ ಕೊಡ್ತೀನಿ ನೋಡು. ಮಾಡೋ ಕೆಲ್ಸಗಳೆಲ್ಲ ಇಂಥದ್ದೇ ನೀನು.
ಏನಾಯ್ತಲ್ಲಪ್ಪ, ಏನಾಯ್ತು?
ಅಲ್ಲ, ಆ ಮನೆ ಬೀಗ ತೆಗ್ಸು ಅಂತ ಯಾರು ಹೇಳಿದ್ ನಿಂಕ? ಯಾರಮ್ಮ ಹೇಳಿದ್ದು?
ಲಪ್ಪ, ತೇಳ ಚುಕ್ಕ ಮನೆ ತೊಡಕಾಯ್ತು, ಅದಕ್ಕೆ ಅದು ಅದು ಬೀಗ ತೆತ್ತಿದ್ದೇನೆ. ಯಾಕಲ್ಲಪ್ಪ, ಏನಾಯ್ತಲ್ಲಪ್ಪ?
ಬಾಯಿ ಮುಚ್ಕೊಂಡಿರ್ಬೇಕು. ಇಷ್ಟು ಜನ ಬಾಳ್ಗೆಗೆ ಬಂದವರು, ಆ ಮನೆ ಯಾರ ಕಣ ನಾನು ಕೊಟ್ಟಿದ್ದೀನ? ಎಷ್ಟು ವರ್ಷಗಳಿಂದ ಆ ಮನೆ ಬಾಗ್ಲಾಕೈತೆ. ನಿಮ್ಗೆ ಏನು ಕೆಲಸ ಆ ಮನೆಗೆ? ನನಗೆ ಕೇಳ್ಬೇಕು ತಾನೇ?
ಲಪ್ಪ, ಮತ್ತೆ ಮತ್ತೆ ಬಿತ್ತಿದ್ದೀನಲ್ಲಪ್ಪ.
ಮುಚ್ಚು ಬಾಯೆ. ಅನ್ಯಾಯವಾಗಿ ಒಂದು ಜೀವನ ಇಕ್ಕೊಂಡ್ರಲ್ಲ ಎಲ್ಲರೂ ಸೇರ್ಕೊಂಡು.
ಯಾರು ತತ್ತ ಇಲ್ಲಲ್ಲಪ್ಪ, ಎಲ್ಲರೂ ಚೆನ್ನಾಗವ್ರೆ.
ಮಾವ, ಮಾವ, ನಂಗೆ ಇಲ್ಲಿರೋಕ್ಕಾಗ್ತಾ ಇಲ್ಲ ಮಾವ. ಆಮೇಲೆ ಮಾತಾಡಿ, ನನ್ನ ಆಸ್ಪತ್ರೆ ಕರ್ಕೊಂಡು ಹೋಗು ಮಾವ. ಮಾವ, ನಿನ್ ಕಾಲ್ಗಾದ್ರೂ ಬೀಳ್ತೀನಿ ಮಾವ.
ಏ ರಾಮ, ತೆಗಿಯೋ ಕಾರ. ನಡಿಯೋ, ತೆಗಿಯೋ ಕಾರು.
ಅಣ್ಣ.
ನೋಡಿ ಅಂತ ಹೇಳಿದ್ದು. ನೋಡಮ್ಮ ಸರಸ್ವತಮ್ಮ, ನಾನು ಹೇಳೋವರ್ಗು ಕಾರುನೇನ ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಈಚೆಗೆ ಬರಬೇಡ ಅಂತೇಳು, ಆಯಿತಾ? ಜ್ಞಾಪಕ ಇಕ್ಕೋ, ಕಾರುನೇ ಮನೆಯಿಂದ ಈಚೆಗೆ ಬರ್ಕುಡ್ದು. ಬಸ್ರಿ ಹೆಂಗ್ಸಿಗೆ ಯಾರು ಇಲ್ಲಿ ಓಡಾಡ್ಕುಡ್ದು.
ಹ್ಞೂ, ತಡಿಲಪ್ಪ, ತಡಿ, ಆತು. ಹ್ಞೂ.
ಅಲ್ಲಮ್ಮ, ಮನೆಗಿರ್ತೀರಿ, ಏನಕ್ಕಮ್ಮ ಬಂದೆ ಇಲ್ಲಿಗೆ? ಏನಕ್ಕೆ ಬಂದೆ ನೀನು? ನನಗೇನು ಬುದ್ಧಿ ಇಲ್ಲೇನಮ್ಮ?
ಅಣ್ಣ, ಬಾಣ.
ಅಯ್ಯೋ, ನಮ್ಮ ಅಪ್ಪನಾಕ ಹಿಂಗೆ ಮಾತಾಡ್ತಾನೆ.
ಏನಾಯ್ತು ನಮ್ಮ ಲಪ್ಪನ್ಕ?
ಅಯ್ಯಲೇ, ಅದೇನೇ ಮಾಡ್ದೆ ಶರಣ್ಯ? ಪಾಪ ಅವಳಿಗೇನು ಆಭಾಷಣ ಆದಂಗೈತಲ್ಲೇ.
ಲೇ, ನೀ ಮಾತಾ ಮುಚ್ಚೋದ ಏನೇ ಮಾತೆ ನೀನು?
ಅಯ್ಯೋ, ನಿಮ್ಮ ಮುಂಡ ಮೋಸ, ನಾನು ಏನು ಮಾಡಿಲ್ಲಮ್ಮ, ಮಾತಾಡ್ಕೊಂಡು ನಿಂತಿದ್ರಷ್ಟೇ ನಾವು. ನಾನು ಏನು ಮಾಡಿಲ್ಲ, ಅವಳು ನಾನು ಮಾತಾಡ್ಕೊಂಡು ನಿಂತಿದ್ರಷ್ಟೇ. ಅದಕ್ಕೆ ಜಯಮ್ಮನ್ ಬಂದ್ಲು. ನನ್ನೊಳ್ಳೆ ಚೆನ್ನಾಗಿ ಇದು ಮಾಡ್ತೀರಲ್ಲ, ಅಲ್ಲೆಲ್ಲ ರಕ್ತ ಎಲ್ಲ ಚೆಲ್ಲೋಗೋದ್ರ ಅಷ್ಟು ಕ್ಲೀನ್ ಮಾಡ್ತೀನಿ ತಡಿ.
ಹ್ಞೂ, ಮಾರೋಗು. ಅಯ್ಯೋ, ಎಂತ ತೆತ್ತಾಯ್ತು ನಮ್ ಗುರ್ತಿತಿ ಕೈಯ ತಿಂತಡಿ. ಹ್ಞೂ ದಯಮ್ಮ.
ಹೇಳೋಗೆ ಹೇಳೋಗು ಪಾಪ. ಏ, ಆ ರಕ್ತ ಕ್ಲೀನ್ ಮಾಡೋಗಲೇ. ಹ್ಞೂ, ಮಾಡ್ತೀನಿ ತಡಮ್ಮ. ಹೋಗಿ ಇವಳು ಪಾಸ್ಕುಲ, ನಾನು ಎಲ್ಲನೂ ಕ್ಲೀನಾಗಿ ಒರೆಸಿ ಮಾಡಿದ್ನಿ, ಇವಳು ಬಂದಿಲ್ಲೆಲ್ಲ ರಕ್ತ ಮಾಡಕತ್ಲಾ. ಇವಾಗ ಇನ್ನು ಅದನ್ನ ಬೇರೆ ಓರ್ಸತ್ತು ಬಿಸಾಕ್ಬೇಕಾ? ಅಯ್ಯೋ, ಒಳ್ಳೆ ಓಳು. ಅಯ್ಯೋ, ಇಲ್ಲೇ ಚೆಲ್ಲಿತ್ತಲ್ಲ ರಕ್ತ, ಏನಾಯ್ತು? ರಕ್ತ ಏನಾಯ್ತು? ಹಾಂ, ನಾನು ಆಚೆಗೋಗೋಗ ಹಿಂದಕ್ಕೆ ತಿರುಗಿ ನೋಡಿದ್ದೀನಿ, ರಕ್ತ ಇಲ್ಲೇ ಇತ್ತು. ಅಯ್ಯೋ ಭಗವಂತ, ಎಷ್ಟು ರಕ್ತ ಚೆಲ್ಲಿತ್ತು, ಏನೂ ಇಲ್ಲಲ್ಲ ಒಂದು ಚೂರನ. ಅಯ್ಯೋ, ಏನಾಯ್ತು? ರಕ್ತ ಇಲ್ಲ, ಏನಾಯ್ತು ರಕ್ತ? ಯಾವ್ದನ್ನ ನಾಯಿಗೆ ಬಂದು ಹಾಕೊಂಡೋಯ್ತಾ? ಇದ್ರು ಇರ್ಬೋದು ಹೇಳು. ಹ್ಞೂ, ಈ ಜೇಮ್ನು ಎರಡು ನಾಯಿ ಸಾಕೋಳೆ, ಅವಕ್ಕೆ ಯಾವಾಗಲೂ ಮಟನ್ ಹಾಕ್ತಾ ಇರ್ತಾಳೆ, ಕೋಳಿ ಅದೆಲ್ಲನೂ. ಅವಕ್ಕೆ ಚೆನ್ನಾಗಿ ರುಚಿ ಪಳ್ಕೊಂಬಿಟ್ಟದೆ. ಎಲ್ಲ ನಾಯಿ ಬಂದು ಹಾಕೊಂಡು ಹೋಗ್ಬಿಟ್ಟದೆ ಬಿಡು. ಎಲ್ಲ ನೋಡ್ಕೊಂಡು ಬಿಡತ್ತ. ಓ, ಓದ್ಸೋ ಬಾಧೆ ತಪ್ಪಿತು. ಎರಡು ನೀರು ಹಾಕಿ ಯಾವ್ದಾನ ಒಂದು ಹಳೆ ಬಟ್ಟೆಗೆ ಒರೆಸ್ಬಿಟ್ಟು ಅತ್ತತ್ತನ ದೂರ ಬಿಸಾಕ್ತೀನಿ. ಆ ನಾಯಿ ನೋಡಿ ನಂಗೆ ಕೆಲಸ ತಪ್ಪಿಸ್ತು. ಹ್ಞೂ, ಅಲ್ಲ, ಇವಳು ಮುಂಡ ಮಸ್ತು ನಮ್ಮ ಮನೆಗೆ ಬಂದು ಆಭಾಷಣ ಆಯ್ತು ಅಂತ ಇದೊಂದು ಹೊತ್ಕೊಬೇಕಲ್ಲಪ್ಪ ನನ್ನ ತಲೆ ಮೇಲೆ. ಹಾಂ, ಎಂಥ ಕೆಲಸ ಆಗೋಯ್ತು? ಅದೇ ದಾರೆಗೆ ಹೋಗಮ್ಮ ಮಾರಮ್ಮ, ಮನೆಗಂಟ ಬಂದು ಹೋಗಮ್ಮ ಅನ್ನೋಂಗಾಯ್ತು ನನ್ನ ಕತೆ. ಹ್ಞೂ, ಇನ್ನು ಆಯಮ್ಮನ ಗೌರಮ್ಮನ ಕುಂಬಳಕಾಯಮ್ಮನ ಇನ್ನೆಷ್ಟೆಷ್ಟು ಬೇಕಂತಾಳೆ ನನ್ನನ್ನು. ನನ್ನ ಸೊಸೆನ ಕರ್ಕೊಂಡಾಗ ಅದೇನು ಮಾಡಿದ್ಲು ಎತ್ತ ಮಾಡಿದ್ಲು ಆ ಶರಣ್ಯ ಅಂತ. ಅಯ್ಯೋ, ಯಾವುದೋ ತಲೆನೋವು ನಂಗೆ, ಹೋಗು.
ಗೊತ್ತಿತಿ ಗೊತ್ತಿತಿ.
ಹಾಂ, ಏನಮ್ಮ ಸರಸ್ವತಿ, ಯಾಕೆ ಏನೋ ಬೇಜಾರಾಗಿ ಬಂದಿದ್ಯಾ ಯಾಕ?
ಅಯ್ಯೋ ಗೊತ್ತಿತಿ, ಇವಳು ಚೆನ್ನಿಯ ನಮ್ಮನೆ ತಡ್ಕ ಬಂದಿಲ್ವಾ? ಹ್ಮ್, ಬನ್ನಿರೇ. ಇದು ಅವಳು ಒತ್ತನ ಒತ್ತನ ಅಂತಾಳೆ, ನತ್ತ ಎಲ್ಲ ಬತ್ತಾದೆ. ಅದು ನಮ್ಮ ಲಪ್ಪನ ಎಕ್ಕೊಂಡು ಹೋದ್ನ ಅಪಚಕ.
ಇದೇನು ಹಿಂಗೆ ಹೇಳ್ತಾ ಇದೆಯಾ?
ಗೊತ್ತಿತಿ, ಅಪ್ಪ ಅಪ್ಪ ತನ್ನ ಆವೇತೋ ಎಂತತನೋ.
ಅಯ್ಯೋ, ಏನು ಸರಸ್ವತಿ ಹಿಂಗೆ ಹೇಳ್ತಾ ಇದೆಯಾ? 6 ತಿಂಗಳು ಇವಾಗ, ಹಾಂ, ಹತ್ತತ್ರ 6 ತಿಂಗಳು ಮುಗಿತಾ ಬಂತು, ಮಗು ಬೆಳವಣಿಗೆ ಆಗಿರ್ತದೆ, ಅಬಾಷನು. ಅಯ್ಯೋ, ಇದೊಳ್ಳೆ ಕೆಲಸ ಆಗೋಯ್ತಲ್ಲಮ್ಮ. ಯಾಕ, ಏನಾಯ್ತು? ಏನೇನ ಬಿತ್ಲಾ?
ಏನು ಇಲ್ಲಮ್ಮ, ನಮ್ಮ ಮನೆಗೆ ಅವಳಲ್ಲ ಅವಳು ಅವಳು ಇವಳು ಇವಾಗ ಮನೆ ನಮ್ಮ ಮನೆ ಪತ್ತಾಗ ಮನೆ ಐತಲ್ಲ, ಅದ್ರಾಗ ನಿಂತ್ಕೊಂಡು ಮಾತಾಡ್ತಾ ಇದಂತೆ. ಮಾತಾಡ್ತಾ ಇವಳು ಇದ್ದಿದ್ದಂತೆ ಒತ್ತಣ ಒತ್ತಣ ಅಂತ ಬಿದಾಡ್ತಾವಳೆ. ನಮ್ಮ ಲಪ್ಪನ ಎಕ್ಕೊಂಡು ಓಡಾಬಿಟ್ಟು ಅಪಚಕ ನಮ್ಮನ ನಮ್ಮ ಲಪ್ಪನ.
ಹಾಗಾದ್ರೆ ಏನೂ ಆಗಿರಲ್ಲ ಬಿಡು. ಹ್ಞೂ, ಇದು ಹೆಂಗಿದ್ಲು? ಆರಾಮಾಗಿದ್ಲಾ?
ಇಲ್ಲ, ಅಳ್ತಾ ಇಲ್ಲ, ಒತ್ತಣ ಒತ್ತಣ ಅಂದ್ಬಿಟ್ಟು.
ಅಯ್ಯೋ ಭಗವಂತ, ನಾನು ಹೇಳಿದ್ದೀನಮ್ಮ, ಹಂಗೆಲ್ಲ ಮಾಡಬೇಡ, ಸುಮ್ಮನೆ ಇರೇ ಅಂತ. ರಾಮುನ ಹೊಡೆದ್ಬಿಟ್ಟು ಬರ್ತೀನಿ ಅಂತ ಬಂದ.
ನಾಮುನ ನಾಮುನ ಯಾಕೆ ವರಿಯಕ್ಕ?
ಅಯ್ಯೋ, ನಮ್ಮ ಸವಿತಾಗ ಕ್ಯಾನ್ಸರ್ ಬಂದದಲ್ಲ, ಅವನ್ನೆಲ್ಲ ಕರ್ಕೊಂಬಂದು ಆಸ್ಪತ್ರೆಗೆ ಸೇರ್ಸಿರೋದು. ಅದಕ್ಕೆ ನಾನು ಭಾಳ ಹಾಳು ಮಾಡ್ತಾನೆ, ಅವನ್ನ ಬೈದ್ಬಿಟ್ಟು ಬರ್ತೀನಿ ಅಂತ ಬಂದ್ಲು.
ಅಲ್ಲ, ಒಬ್ಳು ದೀವ ಊತೋದು, ಬಾಲ ಹಾಲು ಮಾರೋದ? ಏನು ಬುದ್ಧಿ ಇದ್ದು ಮಾತಾಡ್ತಾಳ, ಬುದ್ಧಿ ಇದ್ದ ಮಾತಾಡ್ತಾರ ನೋಡ್ ಗೊತ್ತಿತ್ತಿ ನೀನೆ.
ಅಯ್ಯೋ, ಅವಳು ಹಂಗೇನಮ್ಮ, ಅವಳು ಹಂಗೆ. ಹ್ಞೂ, ಮಗುನ ನಿಮ್ಮ ಮನೆಗೆ ಬಿಡ್ತೀನಿ. ನೀನು ಹಂಗೆ ಮಗುನ ಹಂಗೆ ನೋಡ್ಕೊಂಬ, ನಾನು ಆಸ್ಪತ್ರೆಗೆ ಹಂಗೆ ಹೋಗಿ ಬರ್ತೀನಿ.
ಯಾರವಳ ಕಕ ಹೋಗಕ್ ನಿನ್ನ?
ಕಾರುಣ್ಯ ಅವಳಲ್ಲ.
ಓ, ಕಾಡು ನಾವು ಚಳಿ, ಬಾ ಬಾ ಕಕೋಗ್ಯ.
ಮಗು ನಂಗೆ ನೋಡ್ಕೊಂತ ಇರಮ್ಮ, ಕಾರುಣ್ಯ ನಂಗೆ ಕರ್ಕೊಂಡೋಗಿ ನೋಡ್ಕೊಂಬರ್ತೀನಿ, ಏನಾಗೋದು ಏನು ಅಂತ.
ಹ್ಞೂ, ತಡಿತಿತ್ತಿ ಇಲ್ಲ, ನೀನ್ ತಾಂತಂತ ಅಲ್ಲೇ ಇಡು, ನನ್ನ ರೂಪ ಬಂದಿಲ್ಲ, ಮಗುನ ಕೊಚ್ಚಿನಿ ಹಾ.
ಹ್ಞೂ ಸರಿ ಆಯಿತು. ಗಾಡಿ ಅದಲ್ಲ?
ಹ್ಞೂ, ಅದೇ ದಾರಿ. ಕಾರು ನೆನೆ ಕಕೋಗಿ ಬಾ.
ಮುಂದುವರಿಯುವುದು.